ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ನಾಳೆ CSK vs RCB ಪಂದ್ಯ ಸೊ ಚೆನ್ನೈನಲ್ಲಿ ಚೇಪಾಕ್ನ ಸ್ಟೇಡಿಯಮಲ್ಲಿ ನಡೀತಾ ಇದೆ. ಆ್ಯಂಡ್ ಸಿಕ್ಕಾಪಟ್ಟೆ ಒಂದು ಬಿಗ್ಗೆಸ್ಟ್ ರೈವಲ್ರಿ ಮ್ಯಾಚ್ ಅಂತಲೇ ಹೇಳ್ತೀನಿ. ಯಾಕಂತಂದರೆ RCB ಅಭಿಮಾನಿಗಳಾಗಿ ನಮಗೆ ಸಿಕ್ಕಾಪಟ್ಟೆ ಒಂದು ಪ್ರತಿಷ್ಠೆಯ ಪಂದ್ಯ ಇದು. ನಾವು ಹೆಂಗೆ ಅಂತಂದರೆ RCB ತಂಡ ಸೊ IPL ಅಲ್ಲಿ 12 ಪಂದ್ಯ ಬೇಕಾದರೂ ಸೋಲಿ, ಆದರೆ ಉಳಿದಿರುವಂಥ 2 ಪಂದ್ಯ ಏನು CSK ಜೊತೆಗಿದ್ದಾವೆ, ಅವೆರಡನ್ನೂ ಕೂಡ ಹೊಡಿಲೇಬೇಕು ಅನ್ನೋ ಒಂದು ಮಟ್ಟಕ್ಕೆ ನಾವು ಕಾತರದಿಂದ ಕಾಯ್ಕೊಂಡು ಕೂತಿರ್ತೀವಿ. ಬಟ್ ಇಲ್ಲಿವರೆಗೂ ಕೂಡ ಸೊ ನಾರ್ಮಲ್ ಆಗಿ ಹೇಳೋದಾದರೆ ಸ್ಟ್ಯಾಟ್ಸ್ ಪ್ರಕಾರ ಸೊ ನಮಗೆ CSKನೇ ಡಾಮಿನೇಟ್ ಮಾಡಿದ್ದೀನಿ ಅಂತಲೇ ಹೇಳ್ತೀನಿ. ಬಟ್ ಆದರೆ ಈ ಸಾರಿ ಖಂಡಿತವಾಗ್ಲೂ ಹೇಳ್ತೀನಿ, ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದೆ ಕಂಪ್ಯಾರಿಟಿವ್ಲಿ ಆ CSK ತೊಗೊಂಡ್ರೆ. ನಮ್ಮ ಬೌಲಿಂಗಲ್ಲಾದರೂ ಆಗಿರ್ಬೋದು, ಬ್ಯಾಟಿಂಗಲ್ಲಾದರೂ ಆಗಿರ್ಬೋದು. ಸೊ RCB ತಂಡ ಬೆಟರ್ ಆಗಿದೆ ನನ್ನ ಪ್ರಕಾರ CSKಗಿಂತ. ಬಟ್ ಒಂದೇ ಒಂದು ಏನಂತಂದರೆ ಮೈಂಡ್ ಸೆಟ್ಟು, ಇಂಟೆಂಟು ಆ್ಯಂಡ್ ಎಕ್ಸಿಕ್ಯೂಷನ್, ಅದು ಮೂರು ಚೆನ್ನಾಗಿದ್ರೆ ಖಂಡಿತವಾಗ್ಲೂ ನಮ್ಮ ತಂಡ ಗೆಲ್ಲೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಆ್ಯಂಡ್ ಎಲ್ಲ ರೀತಿಯಲ್ಲೂ ಇದೆ, ಬ್ಯಾಟಿಂಗಲ್ಲಾದರೂ ಆಗಿರ್ಬೋದು, ಬೌಲಿಂಗಲ್ಲಂತೂ ಆಗಿರ್ಬೋದು, ಅದ್ಭುತವಾಗಿದೆ. ಅವ್ರ ಕಡೆಗೆ ಸ್ಪಿನ್ ದಾಳಿ ಸ್ವಲ್ಪ ಅದ್ಭುತವಾಗಿದೆ, ನಮ್ಮ ಕಡೆಗೆ ಎಲ್ಲೋ ಸ್ವಲ್ಪ ಕಡಿಮೆ ಅಂತ ಅನಿಸುತ್ತೆ ಸ್ಪಿನ್ ದಾಳಿ. ಬಟ್ ಅದನ್ನು ಚೆನ್ನಾಗಿ ಎಕ್ಸಿಕ್ಯೂಷನ್ ಮಾಡಬೇಕು, ಚೆನ್ನಾಗಿ ಬೌಲರ್ಗಳನ್ನ ಯೂಸ್ ಮಾಡ್ಕೊಬೇಕು. ಸುಯಶ್ ಶರ್ಮಾ ಆದರೂ ಆಗಿರ್ಬೋದು ಆ್ಯಂಡ್ ಕೃಣಾಲ್ ಪಾಂಡ್ಯ ಆದರೂ ಆಗಿರ್ಬೋದು, ಜೊತೆಗೆ ನಮ್ಮ ಯಾರು ಲಿವಿಂಗ್ಸ್ಟರ್ನವ್ರನ್ನ ಚೆನ್ನಾಗಿ ಪತಿದಾರ್ ಯೂಸ್ ಮಾಡಿಕೊಂಡ್ರೆ ನಾವು ಅವರ ಸ್ಪಿನ್ ದಾಳಿಗೆ ಕಾಂಪೀಟ್ ಕೊಡ್ಬೋದು. ಜೊತೆಗೆ ಸ್ವಪ್ನಿಲ್ ಸಿಂಗ್ ಅವ್ರನ್ನು ಕೂಡ ತೊಗೊಂಡು ಬರಬೇಕು ಅಂತ ನನಗನ್ಸುತ್ತೆ ಇವತ್ತಿನ ಪಂದ್ಯದಲ್ಲಿ, ಪಡಿಕಲ್ ಅವರ ಬದಲಾಗಿ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ. ಯಾಕಂದರೆ ಸ್ವಪ್ನಿಲ್ ಸಿಂಗ್ ಅವರು ಸ್ವಲ್ಪ ಬ್ಯಾಟಿಂಗು ಆಡ್ತಾರೆ ಆ್ಯಂಡ್ ಬೌಲಿಂಗಲ್ಲೂ ಕೂಡ ಬೌಲ್ ಮಾಡೋದ್ರಿಂದ ಸೊ ಅವ್ರನ್ನ ತೊಗೊಂಡು ಬರಬೇಕು ಅಂತ ಅನ್ಸುತ್ತೆ. ಇವತ್ತಿನ ಒಂದು ನಾಳೆ ಪಂದ್ಯದ ಬಗ್ಗೆನೇ ಮಾತಾಡ್ತೀನಿ, ಸ್ಟ್ರಾಟಜಿಗಳ ಬಗ್ಗೆ. ಆ್ಯಂಡ್ ಸಿಕ್ಕಾಪಟ್ಟೆ ಒಂದು ದೊಡ್ಡ ರೈವಲ್ರಿ ಮ್ಯಾಚ್ ಅಂತ ಹೇಳ್ತೀನಿ CSK versus RCB. And ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಸೊ ಫ್ಯಾನ್ಸ್ಗಳಾಗಿರ್ಬೋದು, ಕೆಲವೊಂದು ಕಾಮೆಂಟೇಟರ್ಸ್ಗಳು, ಅದರಲ್ಲೂ ಮುಖ್ಯವಾಗಿ ಬದ್ರಿನಾಥ್ ಆ್ಯಂಡ್ ರಾಯ್ಡು ಅವರು ಯಾವ ರೀತಿಯಲ್ಲಿ RCB ಮತ್ತು ಫ್ಯಾನ್ಸ್ಗಳ ಒಂದು ಕಾಲು ಎಳೆಯುವಂಥ ಪ್ರಯತ್ನಗಳೆಲ್ಲ ಮಾಡ್ತಿದ್ದಾರೆ. ಸೊ ಇದರಲ್ಲೇ ಗೊತ್ತಾಗುತ್ತೆ ಯಾವ ಮಟ್ಟದ ಒಂದು ಕ್ರೇಜ್ ಇರುತ್ತೆ. ಆ್ಯಂಡ್ ನಾಳೆ ಒಂದು ಸ್ಟಾರ್ ಸ್ಪೋರ್ಟ್ TRP ಕಿತ್ಕೊಂಡು ಹೋಗುತ್ತೆ ಅಂತ ಹೇಳ್ತೀನಿ. ಆ್ಯಂಡ್ ಸ್ಟ್ರಾಟಜಿ ಏನೇನು ಇರ್ಬೋದು CSKದು ಅಂತಂದರೆ, ಖಂಡಿತವಾಗ್ಲೂ RCBನ ಅವರು ಡಾಮಿನೇಟ್ ಮಾಡಬೇಕು ಅಂತ ಎಲ್ಲ ಒಂದು ಆ್ಯಂಗಲಿಂದ ಕೂಡ ಸ್ಟ್ರಾಟಜಿ ಮಾಡ್ಕೊಂಡಿರ್ತಾರೆ. ಬಟ್ ಅದಕ್ಕಿಂತ ಮುಖ್ಯವಾಗಿ ಅವರು ಫಸ್ಟ್ ಸ್ಟ್ರಾಟಜಿ ಏನಾಗಿರುತ್ತೆ ಅಂತಂದರೆ, ಅದು ಫಸ್ಟ್ ಬ್ಯಾಟಿಂಗ್ ಆದರೂ ಆಗಿರ್ಬೋದು, ಸೆಕೆಂಡ್ ಬ್ಯಾಟಿಂಗ್ ಆದರೂ ಆಗಿರ್ಬೋದು, ಬಟ್ ಅವರು ಫಸ್ಟ್ ಸ್ಟ್ರಾಟಜಿ ಏನಿರುತ್ತೆ ಅಂದರೆ ಅವರ ಒಂದು ಸ್ಪಿನ್ ದಾಳಿನ ಪ್ರಾಪರಾಗಿ ಯೂಸ್ ಮಾಡಿಕೊಂಡು ಸೊ RCB batting ಏನಿದೆಯಲ್ಲ, ಸೊ ಬ್ಯಾಟರ್ಸ್ಗಳನ್ನು ಪೆವಿಲಿಯನ್ ಕಳಿಸ್ಬೇಕು ಅನ್ನೋದೇ ಅವರ ಒಂದು ಸ್ಟ್ರಾಟಜಿ ಆಗಿರುತ್ತೆ. ಮುಖ್ಯವಾಗಿ ಮಾತಾಡಿದ್ರೆ ಸೊ ಅಲ್ಲಿ ಓಪನರ್ಸ್ ಏನಿದ್ದಾರೆ ಸಾಲ್ಟ್ ಆ್ಯಂಡ್ ವಿರಾಟ್ ಕೊಹ್ಲಿ. ಅದರಲ್ಲೂ ವಿರಾಟ್ ಕೊಹ್ಲಿ ಅವರು ಅತಿ ಹೆಚ್ಚು ರನ್ಗಳನ್ನು ಒಂದು ಟೀಮ್ ಜೊತೆ ಹೊಡೆದಿದ್ದಾರೆ ಅಂತಂದರೆ ಅದು CSK ಎದುರುಗಡೆನೆ. ಸೊ ಅವರು ಫಸ್ಟ್ ಇರುವಂಥದ್ದು ಸ್ಟ್ರಾಟಜಿ ನಮ್ಮ ವಿರಾಟ್ ಕೊಹ್ಲಿ ಅವರನ್ನು ಔಟ್ ಮಾಡಬೇಕು, ಅದು ಪವರ್ ಪ್ಲೇನಲ್ಲಿ ಎತ್ತಬೇಕು ಅನ್ನೋದು ಅವರ ಒಂದು ಸ್ಟ್ರಾಟಜಿ ಆಗಿರುತ್ತೆ. ಜೊತೆಗೆ ಸಾಲ್ಟ್ ಅವ್ರಿಗೂ ಕೂಡ ರನ್ಗಳನ್ನು ಹೊಡೆಯೋದನ್ನು ಕಡಿವಾಣ ಹಾಕಬೇಕು ಅನ್ನೋದು ಕೂಡ ಇರುತ್ತೆ. ಪವರ್ ಪ್ಲೇನಲ್ಲಿ ನನ್ನ ಪ್ರಕಾರ ಅವರು ಸ್ಪಿನ್ ದಾಳಿನ ಇಳಿಸೇ ಇಳಿಸ್ತಾರೆ. ಯಾಕಂತಂದರೆ ಅವರ ಒಂದು ಫಾಸ್ಟ್ ಬೌಲಿಂಗ್ ಅಂತ ಒಂದು ಅದ್ಭುತವಾಗಿಲ್ಲ. ಸೊ ಅಲ್ಲಿ ಖಲೀಲ್ ಅಹ್ಮದ್ ಸ್ಟಾರ್ಟಿಂಗಲ್ಲಿ ವಿಕೆಟ್ ತೆಕ್ಕೊಟ್ರು ಕೂಡ ಸೊ ಅವರಿಗೆ ಈ ಮ್ಯಾಚಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದು ಅಂತ ಅನ್ಕೊಂತೀನಿ. ಜೊತೆಗೆ ಸೊ ಲಾಸ್ಟ್ ಮ್ಯಾಚಲ್ಲಿ ಪತಿರಣ ಆಡಿರಲಿಲ್ಲ, ಮೇ ಬಿ ಪತಿರಣ ಅವ್ರನ್ನು ಕೂಡ ಕರ್ಕೊಂಡ್ ಬರ್ಬೋದು ಈ ಒಂದು ಮ್ಯಾಚಲ್ಲಿ, ನಾಳೆ ಮ್ಯಾಚಲ್ಲಿ ಅಂತ ಅನ್ಸುತ್ತೆ. ಸೊ ಅದಕ್ಕೋಸ್ಕರನೇ ಸೊ ಅವರು ನಮ್ಮ ಓಪನರ್ಗಳನ್ನು, ಸೊ ಸಾಲ್ಟ್ ಆದ್ರೂ ಆಗಿರ್ಬೋದು, ವಿರಾಟ್ ಕೊಹ್ಲಿ ಆದ್ರೂ ಆಗಿರ್ಬೋದು, ಅವರನ್ನ ಬೇಗನೆ ಸೊ ಪೆವಿಲಿಯನ್ಗೆ ಕಳಿಸ್ಬೇಕು ಅನ್ನೋ ಒಂದು ಪ್ಲ್ಯಾನ್ನ ಮಾಡ್ಕೊಂಡು ಬರ್ತಾರೆ. ಅದನ್ನು ಮೇ ಬಿ ಸ್ಪಿನ್ ದಾಳಿಂದನೇ ಅಂತ ಅನ್ಕೊಂತೀನಿ. ಒಂದು ಖಲೀಲ್ ಅಹ್ಮದ್ ಬಿಟ್ಟರೆ ನೂರ್ ಅಹ್ಮದ್ ಅವರಿಬ್ಬರನ್ನ ಸೊ ಪವರ್ ಪ್ಲೇನಲ್ಲಿ ಅವರು ಒಂದು ಒಳ್ಳೆ ರೀತಿಯಲ್ಲಿ ಯೂಸ್ ಮಾಡ್ಕೊಳ್ಳೋವಂಥ ಪ್ರಯತ್ನ ಮಾಡ್ತಾರೆ. ಸೊ ಇದಾದಮೇಲೆ ಅವರು ಪತ್ತಿದಾರ್ ಅವರನ್ನ ಕೂಡ ಸ್ಪಿನ್ ದಾಳಿ ಏನು ಚೆನ್ನಾಗಿ ಆಡ್ತಾರೆ ಪತ್ತಿದಾರು, ಸೊ ಅವ್ರನ್ನ ಕೂಡ ಕಟ್ ಹಾಕುವಂಥ ಎಲ್ಲ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ಆ್ಯಂಡ್ ಅವರ ಒಂದು ಸ್ಪಿನ್ ದಾಳಿ ಬಗ್ಗೆ ಮಾತಾಡಿದ್ರೆ ಖಂಡಿತವಾಗ್ಲೂ ಚೆನ್ನಾಗಿದೆ, ಇಲ್ಲ ಅಂತ ಹೇಳ್ತಾರೆ. ನೂರ್ ಅಹ್ಮದ್ ಅವರು ಲಾಸ್ಟ್ ಮ್ಯಾಚಲ್ಲಿ ನೋಡಿದ್ದೀರ ಆಲ್ರೆಡಿ ಮುಂಬೈ ವಿರುದ್ಧ. ಸೊ 4 ವಿಕೆಟ್ಗಳನ್ನ ತಗೊತಾರೆ, ಬಟ್ ರನ್ಗಳು ಅಷ್ಟೇ ಕೊಟ್ಟಿರಲ್ಲ. ಜಸ್ಟ್ 4.5 ಎಕನಾಮಿ ಇದೆ ಅವ್ರದ್ದು. ಸಖತ್ತಾಗಿರುವಂಥ ಒಂದು ಬೌಲಿಂಗ್ ಮಾಡಿದ್ದಾರೆ. ಸೊ ಓಪನಿಂಗ್ ಮ್ಯಾಚಲ್ಲೇ CSKಗೆ ಅವರು. ಆ್ಯಂಡ್ ಜಡೇಜಾ ಅವರು ಕೂಡ ಅಷ್ಟೇ. ಸೊ 7 ಒಂದು ಎಕನಾಮಿ ರೇಟ್ ಇಟ್ಕೊಂಡು ಬೌಲಿಂಗ್ ಮಾಡ್ತಾರೆ. ತುಂಬ ಎಕನಾಮಿಕಲ್ ಆಗಿ ಬೌಲಿಂಗ್ ಮಾಡಿದ್ದಾರೆ 3 ಜನ ಸ್ಪಿನ್ನರ್ಗಳು ಕೂಡ. ಆ್ಯಂಡ್ ಅಶ್ವಿನ್ ಬಗ್ಗೆ ನಾನು ಜಾಸ್ತಿ ತಲೆ ಕೆಡಿಸ್ಕೊಳ್ಳಲ್ಲ, ಯಾಕೆಂತಂದರೆ ಅಶ್ವಿನ್ ಎದುರುಗಡೆಗೆ ವಿರಾಟ್ ಕೊಹ್ಲಿ ಅವರಂತೂ ಸಿಕ್ಕಾಪಟ್ಟೆ ಡಾಮಿನೇಟ್ ಮಾಡಿದ್ದಾರೆ. ಪ್ರತಿ ಮ್ಯಾಚಲ್ಲೂ ಕೂಡ ಸರಿಸರಿಯಾಗಿ ಹೊಡೆದಿದ್ದಾರೆ ಅಶ್ವಿನ್ಗೆ. ಸೊ ಅಶ್ವಿನ್ ಬಗ್ಗೆ ನನಗೆ ಅಷ್ಟು ಭಯ ಇಲ್ಲ. ಬಟ್ ಈ ಎರಡು ಜಡೇಜಾ ಆ್ಯಂಡ್ ನೂರ್ ಅಹಮದ್ ಇವರಿಬ್ಬರ ಬಗ್ಗೆನೇ ಜಾಸ್ತಿ ಸ್ವಲ್ಪ ಟೆನ್ಷನ್ ಇರುವಂಥದ್ದು. ಅವರಿಬ್ಬರನ್ನ ಏನಾದರೂ ಟ್ಯಾಕಲ್ ಮಾಡಿದ್ರೆ ನಮ್ಮ RCB ಬ್ಯಾಟರ್ಗಳು ಖಂಡಿತವಾಗ್ಲೂ ಒಂದು ಬಿಗ್ ಸ್ಕೋರ್ ಫಸ್ಟ್ ಬ್ಯಾಟಿಂಗ್ ಇದ್ದರೆ, ಅಥವಾ ಅವರೇನಾದರೂ ಫಸ್ಟ್ ಬ್ಯಾಟಿಂಗ್ ತೊಗೊಂಡು ನಮ್ಗೆ ಚೇಸಿಂಗ್ ಕೊಟ್ಬಿಟ್ರೆ ಖಂಡಿತವಾಗ್ಲೂ ನಾವು ಅದನ್ನು ಆರಾಮಾಗಿ ಚೇಸ್ ಮಾಡ್ತೀವಿ ಇವರಿಬ್ಬರನ್ನ ಟ್ಯಾಕಲ್ ಮಾಡಿದ್ರೆ ಅಂತ ಅನ್ನಿಸ್ತಾ ಇದೆ. ಓಕೆ, ಖಂಡಿತವಾಗ್ಲೂ ಅವ್ರೇನಾದರೂ ಟಾಸ್ ಗೆದ್ರೆ ಬೌಲಿಂಗನ್ನು ತೊಗೊತಾರೆ ನಮ್ಮನ್ನು ಬೇಗ ಕಟ್ ಹಾಕ್ಲಿಕ್ಕೆ ಅತಿ ಕಡಿಮೆ ಒಂದು ಸ್ಕೋರ್ಗೆ. ಬಟ್ RCB ತಂಡ ಗೆದ್ದರೂ ಕೂಡ ಅವರು ಅಷ್ಟೇ ಚೇಸ್ ಮಾಡೋಕೆ ಪ್ರಯತ್ನ ಪಡ್ತಾರೆ. ಖಂಡಿತವಾಗ್ಲೂ ಪಿಚ್ ಅಂತೂ ಸ್ಪಿನ್ ಆ್ಯಂಡ್ ಫಾಸ್ಟ್ ಬೌಲಿಂಗ್ ಎರಡಕ್ಕೂ ಕೂಡ ಸಮನಾಗಿರುತ್ತೆ. ಬಟ್ ಎಲ್ಲೋ ಸ್ವಲ್ಪ ಎಡ್ಜು ಸ್ಪಿನ್ ದಾಳಿಗಿದೆ ಅಂತ ಅನಿಸುತ್ತೆ ಚೆನ್ನೈ ಒಂದು ಪಿಚ್ಚು. ಮೇ ಬಿ ಇವತ್ತಿನ ನಾಳೆ ಒಂದು ಪಿಚ್ ಏನು ಮಾಡ್ತಾರೋ ಗೊತ್ತಿಲ್ಲ ಅವರು. ಮೇ ಬಿ ಸ್ಪಿನ್ಗೋಸ್ಕರ ಇಟ್ಕೊಂಡಿರ್ತಾರೆ, ಯಾಕಂತಂದರೆ ಆಲ್ರೆಡಿ 3 ಜನ ಅವರು ಪ್ರಾಪರ್ ಸ್ಪಿನ್ನರ್ಗಳಿದ್ದಾರೆ. ಸೊ ಅವರು ಸ್ಪಿನ್ ದಾಳಿ ಇರೋವಂಥ ಒಂದು ಹೆಲ್ಪ್ ಆಗುವಂಥ ಒಂದು ಪಿಚ್ನೇ ಮಾಡ್ಕೊತಾರೆ ಅಂತ ಅನಿಸುತ್ತೆ. ಓಕೆ, ಸೊ ಇದು ಆಯಿತು CSK strategy ಏನು ಮಾಡ್ಬೋದು ಅಂತ. ಬಟ್ ನಾನು ಹೇಳ್ತಿರುವಂಥದ್ದು ಏನು ಅಂತಂದರೆ ಇವಾಗ RCB ಅವರು ಏನು ಮಾಡಬೇಕು ಅಂತ ನಾನು ಹೇಳೋದು. RCB ಅವರು ಸೊ ನಾನು ಮೊದಲು ಹೇಳ್ದಂಗೆ ಸಾಲ್ಟ್ ಅವರು ಸೊ ಫಾಸ್ಟ್ ಬೌಲರ್ಸ್ ಏನಿದಾರಲ್ಲ, ಸೊ ಅವರ ಒಂದು ಪವರ್ ಪ್ಲೇನಲ್ಲಿ ಅವ್ರನ್ನ ಅಟ್ಯಾಕ್ ಮಾಡಲೇಬೇಕು. ಇನ್ಕ್ಲೂಡಿಂಗ್ ಸ್ಪಿನ್ನರ್ಗಳು ಬಂದರೂ ಕೂಡ ಅಷ್ಟೇ, ಒಂದು ಜಡೇಜಾಗೆ ಸ್ವಲ್ಪ ಸಾಲ್ಟ್ ನೋಡ್ಕೊಂಡು ಆಡಿ. ಸೊ ನೂರ್ ಅಹಮದ್ ಬರಲಿ ಅಥವಾ ಅಶ್ವಿನ್ ಬರಲಿ, ಇಬ್ಬರೂ ಕೂಡ ಸೊ ಅಟ್ಯಾಕ್ ಮಾಡಲೇಬೇಕು ಅಂತ ಅನ್ಸುತ್ತೆ ನನಗೆ. ಅವರು ಅಟ್ಯಾಕ್ ಮಾಡಿಲ್ಲ ಅಂತಂದರೆ ನಮ್ಮದೇ ಪವರ್ ಪ್ಲೇನಲ್ಲಿ ರನ್ ಬಂದಿಲ್ಲ ಅಂತಂದರೆ ಸೊ ಸ್ವಲ್ಪ ಕಷ್ಟ ಆಗುತ್ತೆ, ಇನ್ಕ್ಲೂಡಿಂಗ್ ಇನ್ ಕೇಸ್ ಏನಾದರೂ ಸಾಲ್ಟ್ ಅವರು ಬೇಗ ಔಟ್ ಆದರೆ. ಸೊ ಅದಕ್ಕೋಸ್ಕರ ಸಾಲ್ಟ್ ಅವರು ಸೊ ಪವರ್ ಪ್ಲೇನಲ್ಲಿ ಸೊ ಟೇಕ್ ಆನ್ ತಗೊಳ್ಳೇಬೇಕು. ಅವರ ಒಂದು ಫಾಸ್ಟ್ ಬೌಲಿಂಗ್ ಆದರೂ ಆಗಿರ್ಬೋದು, ಸ್ಪಿನ್ ಆದರೂ ಆಗಿರ್ಬೋದು. ಓಕೆ, ವಿರಾಟ್ ಕೊಹ್ಲಿ ಅವರು ನನ್ನ ಪ್ರಕಾರ ಅವರು ಆ್ಯಂಕರಿಂಗ್ ಇನ್ನಿಂಗ್ಸ್ ಆಡ್ಬೇಕು ನಾಳೆನೆ. ಅವರು ಅಂದರೆ ಅಗ್ರೆಸಿವ್ ಆಗಿ ಆಡೋ ಅವಶ್ಯಕತೆ ಇಲ್ಲ, ಜಸ್ಟ್ 20 ಓವರ್ ಆಡಲೇಬೇಕು ಅವ್ರು ಒಂದು ಕಡೆಯಿಂದ. ಯಾಕಂತಂದರೆ ಇನ್ ಕೇಸ್ ವಿರಾಟ್ ಕೊಹ್ಲಿ ಅಂದ್ರೆ ಔಟ್ ಆದರೆ ಸೊ CSK ಬೌಲರ್ಗಳಿಗೆ ಒಂದು ಸ್ವಲ್ಪ ಧೈರ್ಯ ಬಂದಂಗೆ ಆಗುತ್ತೆ, ವಿರಾಟ್ ಕೊಹ್ಲಿ ಇಲ್ಲ ಆರಾಮಾಗಿ ಬಾಲ್ ಮಾಡ್ಬೋದು ಅಂತ. ಸೊ ಅದಕ್ಕೋಸ್ಕರ ಒಂದು ಕಡೆ ವಿರಾಟ್ ಇದ್ರೆ ಒಂದು ಭಯ ಇರುತ್ತೆ ಅವ್ರಿಗೆ. ಸೊ ಅದಕ್ಕೋಸ್ಕರ ವಿರಾಟ್ ಅವರು run to run, run to ball to run ಹೊಡಿಲಿ ಪರವಾಗಿಲ್ಲ, ಬಟ್ ಸ್ಟ್ರೈಕ್ ರೇಟ್ ಮುಖ್ಯ ಅಲ್ಲ ಇಲ್ಲಿ. ಅವರು ಕೊನೆವರೆಗೂ 20 ಓವರ್ ಆಡೋದು ಮುಖ್ಯ ಅಂತ ನನಗನ್ಸುತ್ತೆ. ಯಾಕಂದರೆ ಅವ್ರು ಯಾವಾಗ ಯಾವಾಗ 20 ಓವರ್ ಆಡಿದ್ದಾರೆ, ಅವ್ರ ಸ್ಟ್ರೈಕ್ ರೇಟ್ ನಾರ್ಮಲಿ ಮೇಲೆ ಎದ್ದೇಳುತ್ತೆ. ಬಟ್ ಅವರು ಆಡಬೇಕು ಒಂದು ಕಡೆ ನಿಂತ್ಕೊಂಡು, ಸೊ ಆಡಬೇಕು ಅಂತ ನನಗನ್ಸುತ್ತೆ. ಸೊ ಅವ್ರು ಆ್ಯಂಕರಿಂಗ್ ಇನ್ನಿಂಗ್ಸ್ ಆಡಿದ್ರೆ ಬೆಟರ್. ಓಕೆ, ನಾಳೆ ಒನ್ ಡೇಲಿ ನನ್ನ ಪ್ರಕಾರ ಪತ್ತಿದಾರೆ ಬರಬೇಕು. ಯಾಕಂದರೆ ಸ್ಪಿನ್ ದಾಳಿ ಅವ್ರು ಬೇಗ ಇಳಿಸೋದ್ರಿಂದ ಪತ್ತಿದಾರ್ ಬರಬೇಕು. ಜೊತೆಗೆ ಸ್ಪಿನ್ ದಾಳಿನ ಪತ್ತಿದಾರ್ ಆ್ಯಂಡ್ ಜಿತೇಶ್ ಶರ್ಮಾ ಅವರಿಬ್ಬರು ನೋಡ್ಕೊಬೇಕು. ಯಾಕಂದರೆ ಇವಾಗ ಫಾರಿನ್ ಪ್ಲೇಯರ್ಸ್ಗಳು ಸಾಲ್ಟ್ ಆದ್ರೂ ಆಗಿರ್ಬೋದು, ಲಿವಿಂಗ್ಸ್ಟನ್ನು, ಸೊ ಅಷ್ಟು ಸ್ಪಿನ್ಗೆ ಆಡೋದಿಲ್ಲ ಅವರು. ಜೊತೆ ಅದಕ್ಕೋಸ್ಕರನೇ ಪತ್ತಿದಾರ್ ಆ್ಯಂಡ್ ಜಿತೇಶ್ ಶರ್ಮಾ ಅವರಿಬ್ಬರು ಸ್ಪಿನ್ ದಾಳಿನ ನೋಡ್ಕೊಬೇಕು ಅಂತ ನನಗನ್ಸುತ್ತೆ. ಜೊತೆಗೆ ಇನ್ನೂ ಒಂದು ಚೇಂಜ್ ಏನು ಅಂತಂದರೆ, ಸೊ ಅಲ್ಲಿ ನಮ್ಮ ಪಡಿಕಲ್ ಬದಲು ಸೊ ಸ್ವಪ್ನಿಲ್ ಸಿಂಗ್ ಅವ್ರನ್ನ ತೊಗೊಂಡು ಬರ್ಬೋದು ಅಂತ ಅನಿಸುತ್ತೆ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ. ಸೊ ಅವ್ರನ್ನ ಯೂಸ್ ಮಾಡ್ಕೊಬೇಕು. ಜೊತೆಗೆ ಬೌಲಿಂಗಲ್ಲಿ ತೊಗೊಳಕ್ಕೆ ಹೋದರೆ ನಾನು ಹೇಳುವಂಥದ್ದು, ಅಲ್ಲಿ ಸ್ಪಿನ್ ದಾಳಿ ಅಂತೂ ಖಂಡಿತವಾಗ್ಲೂ ವರ್ಕ್ ಆಗುತ್ತೆ. ಸೊ ಅದಕ್ಕೋಸ್ಕರ ಸುಯಶ್ ಶರ್ಮಾ ಅವ್ರನ್ನ ನಾಳೆ ಮ್ಯಾಚಲ್ಲೂ ಕೂಡ ಆಡಿಸ್ಬೇಕು. ಜೊತೆಗೆ ಕೃಣಾಲ್ ಪಾಂಡ್ಯ ಅಂತೂ ಅದ್ಭುತವಾಗಿ ಬಾಲ್ ಮಾಡ್ತಾರೆ, ಅವ್ರ ಬಗ್ಗೆ ಏನು ಟೆನ್ಷನ್ ಇಲ್ಲ. ಬಟ್ ಸುಯಶ್ ಶರ್ಮಾ ಅವ್ರನ್ನ ಸ್ವಲ್ಪ ರೆಡಿ ಮಾಡಬೇಕು ಅವ್ರು. ಯಾಕಂದರೆ ಅವರು ಕೆಲವು ಟೈಮಲ್ಲಿ ತುಂಬ ಶಾರ್ಟಾಗಿ ಹಾಕ್ತಾರೆ ಬಾಲು, ಅಲ್ಲಿ ಸಿಕ್ಸರ್ಗಳು ಕೊಡುವಂಥದ್ದೆಲ್ಲ ಜಾಸ್ತಿ ಇದೆ. ಸ್ವಲ್ಪ ಅವ್ರ ಬಾಲಿಂಗಲ್ಲಿ ನೋಡ್ಕೊಬೇಕು. ಜೊತೆಗೆ ಲಿವಿಂಗ್ಸ್ಟನ್ ಅವರ ಒಂದು ಬಾಲಿಂಗಲ್ಲಿ ತುಂಬ ಒಂದು ಒಳ್ಳೆ ರೀತಿಯಲ್ಲಿ ಒಳ್ಳೆ ಟೈಮಲ್ಲಿ ಅವ್ರನ್ನ ಯೂಸ್ ಮಾಡ್ಕೊಬೇಕು ಪತ್ತಿದಾರರು ಅಂತ ಅನಿಸುತ್ತೆ. ಸೊ ಅದನ್ನು ಅವ್ರು ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ, ಸ್ಟ್ರಾಟಜಿ ಎಲ್ಲ ಮಾಡ್ಕೊಂಡಿರ್ತಾರೆ. ಜೊತೆಗೆ ಅವರ ಒಂದು ಬ್ಯಾಟಿಂಗಲ್ಲಿ ರಚಿನ್ ರವೀಂದ್ರ, ಋತುರಾಜ್ ಗಾಯಕ್ವಾಡ್ ಅವರಿಬ್ಬರನ್ನ ಬೇಗ ಔಟ್ ಮಾಡುವಂಥ ಒಂದು ಸ್ಟ್ರಾಟಜಿ ಮಾಡ್ಕೊಬೇಕು, ಇನ್ಕ್ಲೂಡಿಂಗ್ ಶಿವಮ್ ದೂಬೆ. ಯಾಕಂದರೆ ಶಿವಮ್ ದೂಬೆ ಸ್ಪಿನ್ ದಾಳಿಗೆ ಅದ್ಭುತವಾಗಿ ಆಡ್ತಾರೆ. ಸೊ ಅವ್ರ ಎದುರುಗಡೆಗೆ ಸೊ ನಮ್ಮ ಜೋಶ್ ಹ್ಯಾಸಲ್ವುಡ್ ಅವರನ್ನ ತೊಗೊಂಡು ಬಂದು ಸೊ ಅವ್ರನ್ನ ವಿಕೆಟ್ ಎತ್ತುವಂಥ ಪ್ರಯತ್ನ ಮಾಡಲೇಬೇಕು. ಆ್ಯಂಡ್ ಶಿವಮ್ ದೂಬೆ ಎದುರುಗಡೆಗೆ ಸ್ಪಿನ್ ದಾಳಿ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಅವ್ರನ್ನ ಟ್ಯಾಕಲ್ ಮಾಡಲೇಬೇಕು ಶಿವಮ್ ದೂಬೆ ಅವರನ್ನ. Okay, so Shivam Dube and Ruturaj Gaikwad including Rachin Ravindra, ಈ ಮೂರು ಜನ ಬ್ಯಾಟಿಂಗಲ್ಲಿ ಆ್ಯಂಡ್ ನೂರ್ ಅಹಮದ್ ಆ್ಯಂಡ್ ಸೊ ಜಡೇಜಾ ಬೌಲಿಂಗಲ್ಲಿ ನಮಗೆ ಥ್ರೆಟನ್ ಆಗುತ್ತಾರೆ ಅಂತ ಅನಿಸುತ್ತೆ. ಸೊ ಅವ್ರನ್ನ ಟ್ಯಾಕಲ್ ಮಾಡಿದ್ರೆ ಖಂಡಿತವಾಗ್ಲೂ RCB win ಆಗೇ ಆಗುತ್ತೆ. ಬಟ್ ಯಾವ ರೀತಿಯಲ್ಲಿ ಪತಿದಾರ್ ಅವರು ಸೊ ಕ್ಯಾಪ್ಟನ್ಸಿನ ಮಾಡ್ತಾರೆ ಅನ್ನೋದು ಈ ಒಂದು ಪಂದ್ಯದಲ್ಲಿ ಸೊ ಗೊತ್ತಾಗುತ್ತೆ. ಓಕೆ, ನಾನು ಹೇಳುವಂಥದ್ದು ನಮ್ಮ RCB ಅವರಿಗೆ 12 ಪಂದ್ಯ RCB ಸೋತರು ಏನು ತೊಂದರೆ ಇಲ್ಲ. ಬಟ್ 2 ಪಂದ್ಯ ಏನಾದರೂ ಗೆದ್ದರೆ ನಮ್ಗೆ ಅದಕ್ಕಿಂತ ಖುಷಿ ಇನ್ನೊಂದಿಲ್ಲ, ಅದು CSK ವಿರುದ್ಧ. ಓಕೆ, ಸದ್ಯಕ್ಕೆ ಈ ವಿಡಿಯೋದಲ್ಲಿ ಅಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.